ಮಿಲ್ಲತ್ ಶಿಕ್ಷಣ ಸಂಸ್ಥೆ ಮಾಸೂರು, ಇಲ್ಲಿ ಶಿಕ್ಷಕ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಈ ನಮ್ಮ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ನ್ಯಾಷನಲ್ ಉರ್ದು ಪ್ರೌಢಶಾಲೆ ಮಾಸೂರು, ಅಂದರೆ ಇದು ಒಂದು ಉರ್ದು ಶಾಲೆಯಾಗಿರುತ್ತದೆ. ತಾಲೂಕು ಹಿರೇಕೆರೂರು ಅಥವಾ ರಟ್ಟಿಹಳ್ಳಿ, ಜಿಲ್ಲಾ ಹಾವೇರಿ. ಇಲ್ಲಿ ಖಾಲಿ ಇರುವ ಅನುದಾನಿತ ಬೋಧಕ ಹುದ್ದೆಯನ್ನು ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ ಇವರ ಆದೇಶದ ಸಂಖ್ಯೆ ಅನುಮತಿ ಪ್ರಕಾರ ಹುದ್ದೆಯನ್ನು ತುಂಬಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಂದರೆ ಇದು ಮಾನ್ಯ ಆಯುಕ್ತರ ಒಂದು ಅಪ್ಪಣೆಯ ಮೇರೆಗೆ ಈ ಒಂದು ಹುದ್ದೆಯನ್ನು ತುಂಬಿಕೊಳ್ಳಲಾಗುತ್ತಿದೆ. ಇಲ್ಲಿ ಹುದ್ದೆ ಸಹಶಿಕ್ಷಕ 1, ವಿಷಯ ವಿಜ್ಞಾನ, CBZ, ಅಂದರೆ ಡಿಗ್ರಿಯಲ್ಲಿ ಅವರು ಐಸಿಕ್ ವಿಷಯವನ್ನು CBZನಲ್ಲಿ ಅಧ್ಯಯನ ಮಾಡಿರಬೇಕು. ಬೋಧನಾ ಮಾಧ್ಯಮ ಉರ್ದು, ಉರ್ದುದಲ್ಲಿ ಇವರು ಬೋಧಿಸಲಾಗುತ್ತದೆ. ಮೀಸಲಾತಿ: ಮತೀಯ ಅಲ್ಪಸಂಖ್ಯಾತ ಶಾಲೆಯಾಗಿರುವುದರಿಂದ ಮೀಸಲಾತಿ ಅನ್ವಯಿಸುವುದಿಲ್ಲ. ಅಂದರೆ ಇದು ಅಲ್ಪಸಂಖ್ಯಾತ ಶಾಲೆಯಾಗಿರುವುದರಿಂದ ಇಲ್ಲಿ ಯಾವುದೇ ರೀತಿಯ ಮೀಸಲಾತಿ ಅನ್ವಯಿಸುವುದಿಲ್ಲ. ವಿದ್ಯಾರ್ಹತೆ BSc B.Ed ಇಲ್ಲಿ ವಿದ್ಯಾರ್ಹತೆ ಹೊಂದಿರಬೇಕಾಗುತ್ತದೆ. ವೇತನ ಶ್ರೇಣಿ 33,450ರಿಂದ 62,600ರವರೆಗೆ ವೇತನ ಇಲ್ಲಿ ನೀಡಲಾಗುತ್ತದೆ. ಸೂಚನೆ: ಈ ಜಾಹೀರಾತು ಪ್ರಕಟವಾದ ದಿನಾಂಕದಿಂದ 21 ದಿನಗಳ ಒಳಗಾಗಿ ಅಭ್ಯರ್ಥಿಗಳು ತಮ್ಮ ವಿದ್ಯಾರ್ಹತೆಗೆ ಸಂಬಂಧಿಸಿದ ದಾಖಲೆಗಳು, ದೃಢೀಕರಣ ನಕಲು ಪ್ರತಿಗಳನ್ನು ಅರ್ಜಿಯೊಂದಿಗೆ ಲಗತ್ತಿಸಿ ಕಳುಹಿಸಿಕೊಡಬೇಕು. ಅಂದರೆ ಈ ಅರ್ಜಿಗಳನ್ನು ಸಲ್ಲಿಸಬೇಕಾದರೆ ಇವತ್ತಿಂದ 21 ದಿನಗಳ ಒಳಗಿನವರೆಗೆ ಅರ್ಜಿಗಳನ್ನು ದೃಢೀಕರಿಸಿ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗುತ್ತದೆ. ಅರ್ಜಿ ಸಲ್ಲಿಸುವಾಗ 500 ರುಗಳ DDಯನ್ನು ಕೆಳಗೆ ಸಹಿ ಮಾಡಿದ ಸಂಸ್ಥೆಯ ಕಾರ್ಯದರ್ಶಿಗಳ ಹೆಸರಿಗೆ ಅರ್ಜಿಯೊಂದಿಗೆ ಲಗತ್ತಿಸಿ ಕಳಿಸಬೇಕು. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವವರು 500 DDಗಳನ್ನು ತುಂಬಿ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅರ್ಜಿಯ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ಕಳಿಸತಕ್ಕದ್ದು. ಅಂದರೆ ನೀವು ಅರ್ಜಿ ಹಾಕುತ್ತೀರಲ್ವಾ, ಆ ಅರ್ಜಿಯ ಒಂದು ಕಾಪಿಯನ್ನು ನೀವು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ನೀವು ಒಂದು ಕಾಪಿಯನ್ನು ಕಳಿಸಬೇಕು. ಇಲಾಖಾ ನಿಯಮಾನುಸಾರ ಅರ್ಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಾಗುವುದು. ಅಂದರೆ ಇಲಾಖೆಯ ಅಪ್ಪಣೆ ಮೇರೆಗೆ ಅಭ್ಯರ್ಥಿಗಳನ್ನು ಇಲ್ಲಿ ಇದು ಸಂದರ್ಶನ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ನಿಗದಿತ ಅವಧಿ ನಂತರ ಬಂದ ಮತ್ತು ಅಪೂರ್ಣ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಅಂದರೆ 21 ದಿನಗಳ ನಂತರ ಬಂದಂಥ ಅರ್ಜಿಗಳನ್ನು ಯಾವುದೇ ರೀತಿ ಅವುಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಸ್ಥಳ ಮಾಸೂರು. ದಿನಾಂಕ 10-6-2024ರಂದು ಈ ಪತ್ರಿಕಾ ಪ್ರಕಟಣೆ ಆಗಿರುತ್ತದೆ. ಇಲ್ಲಿ ಶ್ರೀ ಎ ಎ ಹುಬ್ಬಳ್ಳಿ, ಕಾರ್ಯದರ್ಶಿಗಳು, ಮಿಲ್ಲತ್ ಶಿಕ್ಷಣ ಸಂಸ್ಥೆ, ಮಾಸೂರು, ತಾಲೂಕು ರಟ್ಟಿಹಳ್ಳಿ, ಜಿಲ್ಲಾ ಹಾವೇರಿ. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.